ಪಾವಗಡ ತಾಲೂಕಿನ ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಹರಪುರ ಗ್ರಾಮದಲ್ಲಿ ಬೆಂಕಿ ಬಿದ್ದ ಪರಿಣಾಮ ಗುಡಿಸಲು ಸುಟ್ಟು ಕರಕಲಾಗಿದೆ. ಗುಡಿಸಲಿನಲ್ಲಿ ಸುಮಾರು ಎರಡು ಕುಟುಂಬಗಳ ಒಂಬತ್ತು ಜನ ವಾಸವಿದ್ದು, ಗುಡಿಸಲಿಗೆ ಬೆಂಕಿ ಬಿದ್ದು ಕರಕಲಾಗಿರುವುದರಿಂದ ಎರಡೂ ಕುಟುಂಬಗಳು ಆತಂಕದಲ್ಲಿ ದಿನ ಕಳೆಯುವ ಪರಿಸ್ಥಿತಿ ಬಂದೊದಗಿದೆ. ಬುಧವಾರ ಸಂಜೆ ಐದು ಗಂಟೆ ಸಮಯಕ್ಕೆ ಬೆಂಕಿ ಬಿದ್ದಿದ್ದು, ಮನೆಯಲ್ಲಿ ಇದ್ದ ದಿನಸಿ ಧಾನ್ಯ ಮತ್ತು ಗೃಹ ಬಳಕೆಯ ವಸ್ತುಗಳು ಸುಟ್ಟು ಕರಕಲಾಗಿರುವ ಕಾರಣ ಈಗ ಎರಡೂ ಕುಟುಂಬಗಳು ಬೀದಿಗೆ ಬಂದಿವೆ. ಈ ವೇಳೆ ಹರಿಹರಪುರ ಗ್ರಾಮದ ಸಾಮಾಜಿಕ ಹೋರಾಟಗಾರ ಕಲಾವಿದ ನಾಗರಾಜ್ ಮಾತನಾಡಿ, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ಊರಿನ ಗ್ರಾಮಸ್ಥರು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಇವ್ರಿಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಅನುಕೂಲ ಇಲ್ಲ. ಅಂದರೆ ತುಂಬ ಕಡುಬಡವರು ಇವ್ರಿಗೆ. ಅಂದರೆ ಇವ್ರಿಗೆ ಇವಾಗ ಉಟ್ಟು ಬಟ್ಟೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಸಾಯಂಕಾಲ ಊಟಕ್ಕೆ ಏನು ಬೇಕು ಈ- ಏನು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಮತ್ತು ಅಧಿಕಾರಿಗಳು, ಏನು ಸರ್ಕಾರ ಇದೆ, ದಯಮಾಡಿ ಈ ಕಡೆ ಗಮನ ಹರಿಸಿ ಇವ್ರಿಗೆ ಏನೇನು ಅನುಕೂಲಗಳು ಕೊಡಬೇಕು ಅದನ್ನು ದಯಮಾಡಿ ಕೊಡಿಸ್ಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗ ಪಿ ಡಿ ಒಗೆ ಫೋನ್ ಮಾಡಿದ್ವಿ. ಪಿ ಡಿ ಒ ಈಗ ಆ, ಏನು ಆ, ಮ- ಕ್ರಿಸ್ಮಸ್ ಪ್ರಯುಕ್ತ ರಜೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಕ್ರಿಸ್ಮಸ್ ಪ್ರಯುಕ್ತ ರಜೆ.
ಆಮೇಲೆ ಬಿಲ್ ಕಲೆಕ್ಟ್ರಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ರಜೆ ಇದ್ದಾರೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಧ್ಯಕ್ಷರು ಯಾವುದೋ ಊರಿಗೆ ಹೋಗಿದ್ದಾರೆ. ಇವ್ರು ಯಾರೂ ಇಲಾಖೆ ಕಡೆಯಿಂದ ಯಾರೂ ಬಂದಿಲ್ಲ. ಸೊ ಏನೇನು ದಾಖಲಾತಿ ಬೇಕೋ ಆ ಎಲ್ಲ ದಾಖಲಾತಿನೂ ವಿಡಿಯೋ ಸಮೇತ, ಫೋಟೋ ಸಮೇತ, ಇದ್ರದ್ದು ಏನೇನು ಸಂಬಂಧಪಟ್ಟಿದ್ದು ಎಲ್ಲನೂ ನಾವು ನಿಮಗೆ ತಲುಪ್ಸಕ್ಕೆ ನಾವು ರೆಡಿ ಇದ್ದೀವಿ.
V
ಯಾಕೆ ಅಂದರೆ ನಾನೊಬ್ಬನೆಲ್ಲ ಇಲ್ಲಿ ನೋವನ್ನು ಉಣ್ತಾ ಇರೋದು, ಇಡೀ ಗ್ರಾಮ ಗ್ರಾಮನೇ ಇವತ್ತು ಕಣ್ಣೀರಾಗ್ತಾ ಇದೆ ಇವರ ಪರಿಸ್ಥಿತಿ ನೋಡ್ಬಿಟ್ಟು.
V
so ಹಾಗಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಏನೇನು ಸೌಲಭ್ಯಗಳು ಬರ್ತಾವ ಅವನ್ನೆಲ್ಲ ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ. ಮನೆಯಲ್ಲಿ ಈಗ ಅವ್ರ ಅದೇ ಬಟ್ಟೆ, ಒಡವೆಗಳು, ಆ ಹುಡುಗಿ ಡಿಗ್ರಿ ಮಾಡ್ತಿರ್ತಕ್ಕಂಥ ಹುಡುಗಿ ಎಲ್ಲ ಬುಕ್ಕುಗಳು, ಸರ್ಟಿಫಿಕೇಟ್ಗಳು, ಆಧಾರ್ ಕಾರ್ಡ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ಮು, ದುಡ್ಡು, ಆ, ಏನೋ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊಮ್ಮಗಳಿಗೆ ಡಿಗ್ರಿ ಮಾಡ್ತಿದ್ಲಲ್ಲ, ಏನೋ ಮದುವೆ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಐವತ್ತು ಸಾವಿರ ದುಡ್ಡು ಏನೋ ಇಟ್ಕೊಂಡಿದ್ರಂತೆ.
certificate,
ಸೊ ಅದೆಲ್ಲ ಸುಟ್ಟೋಗಿದೆ. ಮತ್ತು ಒಡವೆಗಳು, ಸಣ್ಣ ಪುಟ್ಟ ಒಡವೆಗಳು, ಅವರು ಮಿಡ್ಲ್ ಫ್ಯಾಮಿಲೀಸು, ಹಂಗಾಗಿ ಸಣ್ಣ ಪುಟ್ಟ ಒಡವೆಗಳನ್ನೆಲ್ಲ ಕಳ್ಕೊಂಡಿದ್ದಾರೆ. ಕಳ್ಕೊಂಡು ಈಗ ನಿರಾಶ್ರಿತರಾಗಿದ್ದಾರೆ, ಟೋಟಲಿ ನಿರಾಶ್ರಿತರು.
ಎರಡು ಲಕ್ಷ ರೂಪಾಯಿ ಬಾಂಡ್ ಹೋಗೈತಮ್ಮ.
ಯಾವುದೇ ಅವ್ರಿಗೆ ಆಶ್ರಯ ಇಲ್ಲ. ಮತ್ತು ಆ ಮೊಮ್ಮಗಳನ್ನ ಇವರೇ ಸಾಕ್ತಾ ಇದ್ರು. ಈ ವಿ ಎ ಯಾರು ಬಂದಿಲ್ಲ ಇಲ್ಲಿಗೆ, ಈ ಇಲಾಖೆಗೆ ಯಾವ ಯಾವುದೇ ಇಲಾಖೆ ಕೂಡ ಬಂದಿಲ್ಲ ಇಲ್ಲಿ. ಸೊ ಹಾಗಾಗಿ ಇವ್ರದ್ದು ಏನೇ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಎಲ್ಲನೂ ಸುಟ್ಟು ಭಸ್ಮ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ರೇಷನ್ ರೇಷನ್ ಕಾರ್ಡ್ ಸಮೇತ ಇಲ್ಲ ಸರ್.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.